ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಮಡಿಕೇರಿ ಮಂಗಳೂರು ರಸ್ತೆಯಲ್ಲಿರುವ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿಯ ತಡೆಗೋಡೆ ಕಾಮಗಾರಿಯು ಅಂತಿಮ ಹಂತದಲ್ಲಿದೆ. ವಿಧಾನಸಭೆಯ ಉಪಸಭಾಧ್ಯಕ್ಷರು ಹಾಗೂ ಅರ್ಜಿ ಸಮಿತಿ ಅಧ್ಯಕ್ಷರಾಗಿರುವ ರುದ್ರಪ್ಪ ಮಾನಪ್ಪ ಲಮಾಣಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಅಧ್ಯಕ್ಷರಿಗೆ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಮಂತರ್ಗೌಡ ತಡೆಗೋಡೆ ಕಾಮಗಾರಿಯ ಮಾಹಿತಿ ನೀಡಿದರು.
ಇದನ್ನ ಫುಲ್ ಓವರ್ಫ್ಲೋ ಆಗಿ ಆ ಡ್ರೈನೇಜ್ ನೀರು ಇಲ್ಲಿ ಬಂದು ಇಲ್ಲಿ ಏನ್ ಸಮಸ್ಯೆ ಆಯ್ತು ಅಂದ್ರೆ ಒಂದು ತೆಕ್ಕೊಟ್ಟಿದ್ರೆ ಈ ಕಡೆಗೆ ಮಾತ್ರ ಇಲ್ಲಿ ಇಲ್ಲಿ ಎಲ್ಲಿ ಹೋಯ್ತಾ ಇರೋದು ಈ ಈ- ಈ ಡೆಕ್ಕಿಗೆ, ಈ ಡೆಕ್ಕಲ್ಲಿ ಹೋಯ್ತಾ ಇದೆ. ಇದನ್ನ ನೀವು ಮಾಡರ್ನೈಸೇಷನ್ ಮಾಡ್ಬೇಕಾಗುತ್ತೆ. ಈಗ ಮಾಡ್ತಾ
ಮಾಡ್ತಾ ಇದೆ ಸರ್.
ನಿಮ್ಮೆಲ್ಲ ಬರ್ N H S H N H ಬರ್ತದೆ, P W N H. ಇದನ್ನ ಇದನ್ನ ಒಂಚೂರು ಲಾಸ್ಟ್ ಟೈಮ್ ಪಾಪ ಸರ್ ಇವರೆಲ್ಲ ಪತ್ರಕರ್ತರು ಒಂದು ಮಾಡಿದ್ರಿ. ಇದು ಫುಲ್ಲು ಅಲ್ಲಿಂದ ಇಷ್ಟು ದಪ್ಪ ನೀರು ಸರ್. ನಾವು ಹಾರಂಗಿ ಗೇಟ್ ಓಪನ್ ಮಾಡ್ತಾರೆ, ಡ್ಯಾಮ್ ಗೇಟ್ ತರ ಆ ಮಟ್ಟಕ್ಕೆ ನೀರು ಬರ್ತಿದೆ, ಕರೆಕ್ಟ್ ಅಲ್ವಾ? ಹೆವಿ ರೇನ್ ಅಲ್ಲಿಂದ ಬಂದಾಗ ಇಲ್ಲಿ ಇಲ್ಲಿ ಬಂದು ಸರ್. ಆಮೇಲೆ ಮೇಲ್ಗಡೆ ಕಾಂಕ್ರೀಟಿಂಗ್ ಮಾಡ್ಬಿಟ್ರು ಸರ್, ಒಳಗಡೆ ಸೀಪೇಜ್ ಆಗೈತಲ್ಲ ಆಯ್ತಲ್ಲ. ಸ್ಯಾಟಿಸ್ಫೈ ಅಂದ್ರೆ ಸರ್ ಅವ್ರ ಎನ್ ಒ ಸಿ ಕೊಡ್ಬೇಕು ಸರ್ ಅಷ್ಟೇ. ಗ್ಯಾರಂಟಿ ಕೊಟ್ರೆ ನಮ್ಗೇನ್ ಸಮಸ್ಯೆ ಇಲ್ಲ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅರ್ಜಿ ಸಮಿತಿ ಅಧ್ಯಕ್ಷ ರುದ್ರಪ್ಪ ಲಮಾಣಿ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಆತಂಕ ತಂದೊಡ್ಡಿರುವ ತಡೆಗೋಡೆ ಕುಸಿಯದಂತೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ. ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ಮುತುವರ್ಜಿ ವಹಿಸಿ ಕೆಲಸ ನಿರ್ವಹಿಸಿದ್ದಾರೆ. ಮೊದಲ ಹಂತದ ಕಾಮಗಾರಿ ಮುಗಿದಿದ್ದು, ಎರಡನೇ ಹಂತದ ಕಾಮಗಾರಿ ಮಳೆಯಿಂದಾಗಿ ವಿಳಂಬವಾಗಿದೆ. ಅರ್ಜಿ ಸಮಿತಿಯು ಕಾಮಗಾರಿಯ ಬಗ್ಗೆ ನಿಗಾ ವಹಿಸಿದೆ ಎಂದು ಹೇಳಿದರು.
ಬಂದರು. ಬಂದು ಇದು ಸಮಸ್ಯೆಗಳಿದೆ ಮತ್ತು ಇಲ್ಲಿ ಭಾಳ ನೀರು ಸೋರ್ತದೆ, ಅದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಡಿ ಸಿ ಆಫೀಸಿಗೂ ಕೂಡ ತೊಂದರೆ ಆಗ್ಬೋದು. ಅದನ್ನು ನಾವು ಮಾದರಿಯ ಹೊಸ ಟೆಕ್ನಾಲಜಿಯಲ್ಲಿ ಇದನ್ನೊಂದು ಪ್ರಯತ್ನವನ್ನು ಮಾಡಿದ್ದಕ್ಕೆ ನಾನು ಮಡಿಕೇರಿ ಜನರ ಪರವಾಗಿ, ಜಿಲ್ಲಾಧಿಕಾರಿಗಳ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ನಿಮಗೂ ಅವರಿಗೂ ಕೂಡ ಸಲ್ಲಿಸ್ತೀವಿ. ಯಾಕಂದ್ರೆ ನೀವು ಕವಿ ಕಂಡದ್ದನ್ನು ರವಿ ಕಾಣ್ದ, ರವಿ ಕಾಣದನ್ನು ನೀವು ಕಾಣ್ತೀರಿ ಅಂಥದ್ದೊಂದು ವ್ಯವಸ್ಥೆ ಇಲ್ಲಿ ಆಗಿದೆ. ಇವತ್ತು ನನಗೆ ಭಾಳ ಸಂತೋಷ ಆಯಿತು. ಹಿಂದಿನ ಸರಿ ನಮ್ಮ ಶಾಸಕರು ಭಾಳ ತಜಿಬಿಜಿಯಲ್ಲಿದ್ದರು, ಏನಾಗ್ತತೋ ಇದು, ಡಿ ಸಿ ಆಫೀಸ್ಗೆ ಭಾಳ ಆತಂಕ ಇದೆ ಅನ್ನೋದನ್ನು. ನಮ್ಮ ಚೀಫ್ ಇಂಜಿನಿಯರು ಮತ್ತು ಕಾಂಟ್ರಾಕ್ಟರು ಭಾಳ ಅವರು ಮುತುವರ್ಜಿ ವಹಿಸಿ, ಇಲ್ಲ ಸರ್ ನಾವು ಮಾಡ್ತೀವಿ, ನಮ್ಗೆ ಕಾಲಾವಕಾಶ ಕೊಡಿ, ಆಮೇಲೆ ನೀವು ನೋಡಿ ಅಂತ ಹೇಳಿದರು. ನಾವು ಕಾಲಾವಕಾಶ ಕೊಟ್ಟಿದ್ವಿ. ಹಿಂದಿನ ಸಲ ನಮ್ಮ ಕಮಿಟಿ ಬಂದಿತ್ತು, ನಾನು ಬಂದಿರಲಿಲ್ಲ. ಈ ಸಲ ನಮ್ಮ ಮುಖ್ಯ ಇಂಜಿನಿಯರ್ ಅವರು ಭಾಳಷ್ಟು ತಾಂತ್ರಿಕ ವಿಧಿವಿಧಾನದಲ್ಲಿ ಇದನ್ನು ಮಾಡಿದ್ದಾರೆ. ಮತ್ತು ನೀರು ಒಳಗಡೆನೇ ಬರ್ತಾ ಇದ್ದಿದ್ದನ್ನು ಹೊರಗಡೆ ಬರಬೇಕು ಮತ್ತು ಕೆಳಗಡೆ ಹೋಗ್ಬೇಕು ಅನ್ನೋದು ಒಂದು ಹೊಸ ತಂತ್ರಜ್ಞಾನವನ್ನು ಕೂಡ ಉಪಯೋಗ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಮಡಿಕೇರಿಯ ಈ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮತ್ತು ಈ ಗುಡ್ಡ ಕುಸಿಯುವುದನ್ನು ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದಕ್ಕೆ ನಾನು ಎಲ್ಲ ಆ, ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಈ ಮಳೆ ಇನ್ನೊಂದು ಎರಡು ತಿಂಗಳ ಮೂರು ತಿಂಗಳ ನಂತರ ಪೂರ್ಣ ಮಾಡಿಸೋ ಜವಾಬ್ದಾರಿ ನಮ್ಮದು. ನಮ್ಮ ಕಮಿಟಿ ನಿರಂತರವಾಗಿ ಇದ್ರ ಮೇಲೆ ನಿಗಾ ಇಟ್ಟಿದೆ, ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ನಮಗೆ ವಿಶ್ವಾಸ.
ಈ ಸಂದರ್ಭ ಅರಕಲಗೂಡು ಶಾಸಕ ಎ ಮಂಜು, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಸೇರಿದಂತೆ ಅರ್ಜಿ ಸಮಿತಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಪ್ರಮುಖರು ಇದ್ದರು.